ಆತ್ಮೀಯ ವಿದ್ಯಾರ್ಥಿಗಳೇ, 3 ಅಂಕದ ಪ್ರಶ್ನೆ ಇರ್ತತಿ. ಯಾವುದಪ್ಪ ಅಂದ್ರೆ ಬಹುಲಕದ ಮೇಲೆ. ಬಹುಲಕ ಅಂದ್ರೆ ಮೋಡ್. ಬಹುಲಕ ಅಥವಾ ರೂಢಿ ಬೆಲೆ ಅಥವಾ ಮೋಡ್ ಅಂದ್ರೆ ಏನ ಅಂದ್ರೆ, ಯಾವುದ ದತ್ತಾಂಶ ಅತಿ ಹೆಚ್ಚು ಬಾರಿ ಆವೃತ್ತಿ ಆಗಿರ್ತತ್ಯೋ, ಪುನರಾವರ್ತನೆ ಆಗಿರ್ತತ್ಯೋ ಅದನ್ನೇನಂತ ಕರಿತೀವಪ್ಪ ಅಂದ್ರೆ ರೂಢಿ ಬೆಲೆ ಅಥವಾ ಬಹುಲಕ ಅಂತ ಕರಿತೀವಿ. ಹಾಗಂದ್ರೆ ರೂಢಿ ಬೆಲೆ ಅಥವಾ ಬಹುಲಕದ ಸೂತ್ರ ಏನೈತಿ ಅಂದ್ರೆ, ಬಹುಲಕ ಅಂದ್ರೆ mode small m is equal to L plus F1 minus F0 divided by 2 F1 minus F0 minus F2 into H ಐತಿ. ಎಲ್ ಅಂದ್ರೆ ಯಾವುದು ಬಹುಲಕ ಇರ್ತಕ್ಕಂಥ ವರ್ಗಾಂತರದ ಕೆಳಮಿತಿ, F1 ಅಂದ್ರೆ ಬಹುಲಕ ಇರ್ತಕ್ಕಂಥ ವರ್ಗಾಂತರದ ಆವೃತ್ತಿ, ನೆಕ್ಸ್ಟ್ ಅದು ವರ್ಗಾಂತರದ ಹಿಂದಿನ ಆವೃತ್ತಿ, F2 ಅಂದ್ರೆ ವರ್ಗಾಂತರದ ಮುಂದಿನ ಆವೃತ್ತಿ, ಎಚ್ ಅಂದ್ರೆ ವರ್ಗಾಂತರದ ಗಾತ್ರ. ಈಗಾಗಲೇ ಹೇಳಿನಿ ಏನಪ್ಪ ಅಂತಂದ್ರೆ ಯಾವುದು ಅತಿ ಹೆಚ್ಚು ಬಾರಿ ಪುನರಾವರ್ತನೆ, ಎಫ್ ಅಂದ್ರೆ ಏನ ಆವೃತ್ತಿ, ಹೆಚ್ಚು ಬಾರಿ ಪುನರಾವರ್ತನೆ ಯಾವುದಾಗೈತಿ ಅಂದ್ರೆ 15. ಸೊ ಅದನ್ನ ಏನು ಮಾಡ್ಕೊಂಡ್ಬಿಡೋನು, ಮಾರ್ಕ್ ಮಾಡ್ಕೊಂಡ್ಬಿಡೋನು. ಹೌದಾ? ಇದು 5 ಅನ್ನೋದು ಏನಾಗಿರ್ತತಿ, ವರ್ಗಾಂತರದ ಕೆಳಮಿತಿ ಎಲ್ಲಾಗಿರ್ತತಿ. ಯಾವುದನ್ನು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅದೇನಾಗೈತಿ ಅಂದ್ರೆ F1 ಆಗೈತಿ. ಅದರ ಹಿಂದಿನ ಆವೃತ್ತಿ F0 ಆಗಿರ್ತತಿ, ಮುಂದಿನ ಆವೃತ್ತಿ ಏನಾಗಿರ್ತತಿ F2 ಆಗಿರ್ತತಿ. ಹೌದಾ? ಇಲ್ಲೆಲ್ಲ ಮಾರ್ಕ್ ಮಾಡ್ಕೊಂಡಿವಿ. ಎಲ್ ಅಂದ್ರೆ 5 ಐತಿ, F1 ಅಂದ್ರೆ 15 ಐತಿ, F0 ಅಂದ್ರೆ 9 ಐತಿ. 2 ಗುಂಡ್ಲೆ 15 ಮೈನಸ್ 9, F2 ಅಂದ್ರೂ 9. ವರ್ಗಾಂತರದ ಗಾತ್ರ, ವರ್ಗಾಂತರದ ಮೇಲ್ಮಿತಿಯೊಳಗೆ ಕೆಳಮಿತಿಯನ್ನು ಕಳಿತೀವಿ. ಮೂರರಾಗ ಒಂದು ಹೋತು ಅಂದ್ರೆ ಎಷ್ಟಾಕತಿ, 2. 5 ಪ್ಲಸ್ 15ರಾಗ 9 ಹೋತಂದ್ರೆ 6, 2 ಹದಿನೈದಲೇ 30, 2 ಮೈನಸ್ ಇರುವುದರಿಂದ ಚಿಹ್ನೆ ಮೈನಸ್ ಆಗ್ತತಿ, ಆಗತಕ್ಕಂಥ ಕ್ರಿಯೆ ಮಾತ್ರ ಸಂಕಲನ ಆಗ್ತತಿ. ವರ್ಗಾಂತರದ ಗಾತ್ರ ಹೆಚ್ಚನ್ನು ಹಂಗೆ ಬರ್ಕೊಂಡಿವಿ. 30ರಾಗ 18 ಹೋದ್ರೆ ಎಷ್ಟಾತು, 12 ಬತ್ತು 2, 6 ಒಂದ್ಲೆ 6 ಎರಡ್ಲೆ 2 ಒಂದ್ಲೆ 2 ಒಂದ್ಲೆ 5, 1 ಒಂದ್ಲೆ 1. ಆದ್ದರಿಂದ ಬಹುಲಕ ಅಥವಾ ಮೋಡ್ 5 1 ಎಷ್ಟಾತು, 6 ಆತು. ನೋಡ್ರಿ, ನಾವು ಸರಿ ಮಾಡಿವೋ ತಪ್ಪು ಮಾಡಿವೋ ನೋಡ್ಲಿಕ್ಕಿನೂ ಒಂದು ಅವಕಾಶ ಐತಿ. 6 ನೋಡ್ರಿ, 6 ಎಲ್ಲಿ ಬಂದೈತಿ, 5 ಮತ್ತು 7ರ ಮಧ್ಯದೊಳಗನ ಐತಿ. ಹೌದಾ? ಅದ ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆಗೈತಿ. ಇನ್ನೂ ಒಂದು ಸಮಸ್ಯೆಯನ್ನು ಬಿಡಿಸೋಣ. ನೋಡ್ರಿ, ಬಹುಲಕವನ್ನು ಕಂಡುಹಿಡಿಬೇಕಾಗೈತಿ. ಸೂತ್ರ ಬಹುಲಕ small m is equal to L plus F1 minus F0 divided by 2 F1 minus F0 in minus F2 into H. ಹೌದಾ? ಬಹುಲಕ ಅಂದ್ರೆ ಗೊತ್ತಾಗೈತಿ ನಿಮಗೇನ, ಅತಿ ಹೆಚ್ಚು ಬಾರಿ ಪುನರಾವರ್ತನೆ. ಆವೃತ್ತಿಯೊಳಗೆ ಅತಿ ಹೆಚ್ಚು ಬಾರಿ ಯಾವ್ದೈತಿ, 10 ಅನ್ನೋದೈತಿ ನೋಡ್ರಿ ಇದು.
ಅದ ಏನಾಗಿರ್ತತಿ? F1 ಆಗಿರ್ತತಿ. ಅದ್ರ ಹಿಂದಿಂದು F0 ಆಗಿರ್ತತಿ, ಅದ್ರ ಮುಂದಿಂದು F2 ಆಗಿರ್ತತಿ. ಯಾವುದು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅದ್ರ ಕೆಳಮಿತಿ ಎಲ್ ಆಗಿರ್ತತಿ. 13 ಪ್ಲಸ್ 10 ಮೈನಸ್ 7, 2 ಗುಂಡ್ಲೆ 10 ಮೈನಸ್ 7 ಮೈನಸ್ 9. ವರ್ಗಾಂತರದ ಗಾತ್ರ ಐದರಾಗ ಒಂದು ಹೋತಂದ್ರೆ ಎಷ್ಟ? ನಾಲ್ಕ. ಒಂಬತ್ತರಾಗ ಐದು ಹೋತಂದ್ರು ನಾಲ್ಕ. ವರ್ಗಾಂತರದ ಗಾತ್ರ ಸೇಮ್ ಇರ್ತತಿ. 13, 10ರಾಗ 7 ಹೋದ್ರೆ 3, ಹತ್ತೆರಡ್ಲೆ 20. ದೊಡ್ಡ ಎರಡು ಮೈನಸ್ ಇರೋದ್ರಿಂದ ಚಿಹ್ನೆ ಅದ ಉಳಿತೈತಿ, ಆಗ್ತಕ್ಕಂಥ ಕ್ರಿಯೆ ಮಾತ್ರ ಸಂಕಲನ ಆಗ್ತತಿ. ಗುಂಡ್ಲೆ 4. 13 ಪ್ಲಸ್ 3, 20ರಾಗ 16 ಹೋದ್ರೆ 4, ನಾಲ್ಕು ಒಂದ್ಲೆ ನಾಲ್ಕು ಒಂದ್ಲೆ, 13 ಪ್ಲಸ್ 3. ಸೊ ಮೋಡ್ ಬಹುಲಕ ಅಥವಾ ರೂಢಿ ಬೆಲೆ 13ಕ್ಕೆ 3 ಸೇರಿಸಿದ್ರೆ ಎಷ್ಟಾಯ್ತು? 16. ನಿಮಗಿದೀಗ ಹೇಳೀನಿ, ಸರಿ ಮಾಡಿವೋ ತಪ್ಪು ಮಾಡಿವೋ. 16, 13 ಮತ್ತು 17ರ ನಡುವೆ ಬರ್ತೈತಿ, ಹೌದು? ಅದೇ ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆಗೈತಿ.